ಅಂಡ್ ಓನ್ಲಿ ಶ್ರೀಕಂಠ ಆನೆ ನೋಡ್ತಾ ಇದ್ದೀರಾ ಈಗ. ಬಂದಾಗಿಂದ ಮಕನೇ ತೋರಿಸ್ತಾ ಇಲ್ಲಪ್ಪ. ಓಹೋ, ನಮ್ಮ abhimanyu ಕೂಡ ಬೆಳಗ್ಗೆ ತಾಲೀಮ್ ಬರಲಿಲ್ಲ, ಕಾರಣ ಸ್ವಲ್ಪ ಲೂಸ್ ಮೋಷನ್ ಆಗಿದೆ. ಕಾವೇರಿ ಏನಾಗ ನೋಡಿ ಯಾವ್ಯಾವ ಥರ ಟ್ರೈನಿಂಗ್ ಕೊಡ್ತಾರೆ ಪಾಪ ಈಗ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ BV in ಕರುನಾಡು. ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ. ಸೊ ನಮ್ಮ ಶ್ರೀಕಂಠ ಆನೆ ಅರಮನೆಗೆ ಬಂದಿದ್ದಾನೆ. ಅವತ್ತು ಬರೋಕ್ಕಾಗಲಿಲ್ಲ ಅರಮನೆಗೆ ಶ್ರೀಕಂಠ ಆನೆ ಬಂದಾಗ. ತಾಲೀಮ್ಗೆ ಅಂತ ಈಗ ಬಂದಿದ್ದೀವಿ ಬೆಳಗ್ಗೆ. ಈಗ ತಾಲೀಮ್ಗೆ ಇನ್ನೇನೋ ಬರುವಂಥ ಸಮಯ ಕೂಡ ಆಗಿದೆ. ಇನ್ನೊಂದೇನು ಅಂದರೆ, ನಮ್ಮ ಈ ಬಾರಿ ಬಂದಂಥ ಆನೆಗಳಲ್ಲಿ ಸುಗ್ರೀವ ಮೊದಲನೇ ಸ್ಥಾನ, ಎರಡನೇ ಸ್ಥಾನದಲ್ಲಿ ಶ್ರೀಕಂಠ ಆನೆ ಇದ್ದಾನೆ. ಈ ಟೋಟಲ್ ನಮ್ಮ ಈಗ ಹದಿನಾಲ್ಕು ಆನೆಗಳಲ್ಲಿ ಈಗ ಪ್ರಥಮ ಸ್ಥಾನ ಇರೋದೇ ಸುಗ್ರೀವ, ಎರಡನೇ ಸ್ಥಾನ ನಮ್ಮ ಶ್ರೀಕಂಠ, ಮೂರನೇ ಸ್ಥಾನ ನಮ್ಮ ಭೀಮಾ ಆನೆ ಇದ್ದಾನೆ. ನೋಡೋಣ ಬನ್ನಿ, ಇನ್ನು ತಾಲೀಮ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನೋಡ್ತಾ ಇರ್ಬೋದಾಗಲೇ ನಮ್ಮ ಜನಗಳು ಕೂಡ ಎಷ್ಟು ಜನ ಬಂದು ಸೇರಿದ್ದಾರೆ ಆಲೇ ತಾಲೀಮ್ಗೆ ಉತ್ತರಂತೆ ನೋಡೋದಕ್ಕೆ ಅಂತಲೇ. ಶನಿವಾರ ವೀಕೆಂಡ್ ಬೇರೆ, ಸಿಕ್ಕಾಪಟ್ಟೆ ಜನ. ನೋಡೋಣ, ಆನೆಗಳು ಕೂಡ ಇನ್ನೇನೋ ಬರೋ ಸಮಯ ಆಯಿತು. ತಾಲೀಮ್ನ ಮುಗಿಸ್ಕೊಂಡು ಶ್ರೀಕಂಠ ಆನೆನ ತುಂಬ ಹತ್ರದಿಂದನೇ ತೋರಿಸ್ತೀನಿ. ಸೊ ನೋಡ್ತಾ ಇರ್ಬೋದು, ಆನೆಗಳೆಲ್ಲ ಹೊರಡೋದಕ್ಕೆ ತಯಾರಾಗಿದ್ದಾವೆ ತಾಲೀಮ್ಗೆ. ಇವತ್ತು ಮೊದಲನೇ ಸ್ಥಾನದಲ್ಲಿ ನಮ್ಮ ಏಕಲವ್ಯ ಇದ್ದಾನೆ. ಸೊ ಆನೆಗಳು ಕೂಡ ಹೊರಡ್ತಾ ಇದ್ದಾವೆ. ಏಕಲವ್ಯ ಆನೆ ಬರ್ತಾ ಇದೆ, ನೋಡ್ತಾ ಇರ್ಬೋದು. ಭೀಮಾ ಆನೆ ಫ್ಯಾನ್ಸ್ಗಳು ಫುಲ್ ರೊಚ್ಕೆದ್ಬಿಟ್ಟವ್ರೆ. ಈಗ ಬಂದಿದ್ದ ತಕ್ಷಣ ಕೂಗದೆ ಅವನಿಗೆ. ನಂಜುಂಡಣ್ಣ ಅವರೇನೆ ನಂಜುಂಡಣ್ಣ. ನೋಡಿ, ನಮ್ಮ ಶ್ರೀಕಂಠ ಆನೆ ಕೂಡ ಎಂಟ್ರಿ ಆಗಿದ್ದಾನೆ. ಕಂಜನ್ ಹೆಣ್ಣಾನೆ ಅಪ್ಪ, ಇದು ಕಾವೇರಿನ. ನಮ್ಮ ಡಾಲಿ ಹೋಯ್ತಾವ್ ನೋಡಪ್ಪ. ಡಾಲಿ ಎಂಜಾಯ್. ಸುಗ್ರೀವಾನೆ ಹದಿನಾಲ್ಕು ಆನೆಗಳು ಟೋಟಲ್ ಈಗ ತಾಲೀಮ್ನ ಸ್ಟಾರ್ಟ್ ಮಾಡ್ತಾ ಇದ್ದಾವೆ. ಧನಂಜಯನೇ ಎಲ್ಲಿದ್ದಾನೆ ನೋಡಿ, ಲಾಸ್ಟಲ್ಲಿ ಧನಂಜಯ ಬರ್ತಾ ಇದ್ದಾನೆ. ಬನ್ನಿ ಇವತ್ತಿನ ತಾಲೀಮ್ನ ಸ್ಟಾರ್ಟ್ ಮಾಡೋಣ. ನಂಜಣ್ಣ ಒಂದು ಆಯ್ ಮಾಡ್ಬಿಡಿ ಹಂಗೆ. ಹಾಂ ಇದೇನೆ ಕಣಪ್ಪ, ಭೀಮನಿಂದ ಶ್ರೀಕಂಠಾನೇ ಬರ್ತಾ ಇದ್ದಾನೆ, ನೋಡ್ತಾ ಇರ್ಬೋದು. ಅದೇ ಏ ಯಾವ ಇದರಲ್ಲೂ ಸಿಗಲ್ಲ ನಮಗಿಂತ ಭಾಗ್ಯ. ಯೂಟ್ಯೂಬ್ ಬರಬೇಕು ಅಂತನಾ? ಇವತ್ತೆಲ್ಲ ಆರ್ ಎಮ್ ಎಫ್ ಕಂಡ ಹೋಗ್ತಾವಂತೆ, ಅಲ್ಲಿ ಟೀ ಕುಡ್ಕೊಂಡು ಬರ್ತಾರೆ ಅಂದ ದೂರ.
ಅಭಿಮನ್ಯು
ಅಭಿಮನ್ಯು ನೋಡಲಿಲ್ಲ,
ಹ್ಞೂ ಬಂದಿಲ್ಲ.
ಬಂದಿಲ್ವಾ? ಇಷ್ಟಾನೇ ಟೋಟಲು
ಇಲ್ಲ, ಅಭಿಮನ್ಯು ಬಂದಿಲ್ಲ.
ಕರೆಕ್ಟು, ನೋಡಲೇ ಇಲ್ಲ ಅಭಿಮನ್ಯುನ.
ಹ್ಞೂ ಬಂದಿಲ್ಲ, ಕರ್ಕೊಂಡ್ ಬಂದಿಲ್ಲ ಇವತ್ತು.
ಮಾಡಲ್ಲ ಗುರು, ಕ್ಯಾಪ್ಟನ್ ಅದು ಬರಲೇಬೇಕು.
ನಮ್ಮ ಅಣ್ಣನ ಮಕ್ಳು ತೋರಿಸ್ತೀನಿ.
ಡೋಬಿಣ್ಣ
ಬಂದಿಲ್ಲ. ಅಲ್ಗೋಲ್ಲ ಮಚ್ಚ. Thank you, thank you. iPhone, iPhone.
ಯಾವ ಫೋನ್ ಯಾವ್ದಪ್ಪ ಅದು ಫೋನ್ ಅದು? ನೋಡ್ತಾ ಇರ್ಬೋದು ನಮ್ಮ ಸುಗ್ರೀವ ಆನೆ. ಶ್ರೀಕಂಠ ಇಲ್ಲಿ ಪಕ್ಕದಲ್ಲವನೇ, ಆಮೇಲೆ ಮಾತಾಡ್ಸೋಣ. ಫಸ್ಟ್ ಇಲ್ಲಿಂದ ಹೋಗೋಣ. ಆಲ್ರೆಡಿ ಭತ್ತ ಅರಳುಪು ಎಲ್ಲ ಬಂದಿದೆ. ಕಾಯಿಗೆ ಎಲ್ಲ ಚೆಚ್ಚಿ ರೆಡಿ ಮಾಡ್ತಾ ಇದ್ದಾರೆ ಕೊಡೋದಕ್ಕೆ. ಇನ್ನು ಭತ್ತದಲ್ಲಿ ಹಾಕಿ ಕೊಡ್ತಾರೆ. ನೋಡ್ತಾ ಇರ್ಬೋದು ನಮ್ಮ ಗೋಪಿ ಆನೆ ಕೂಡ ಇಲ್ಲೇ ನಿಂತಿದೆ. ಇನ್ನು ಆ ಸಾಲಲ್ಲಿ ನಮ್ಮ ಕಂಜನ್, ಕಾವೇರಿ, ಧನಂಜಯ, ಮಹೇಂದ್ರ ಆನೆ ಅಲ್ಲಿ ನಿಂತಿದ್ದಾವೆ. ನೋಡ್ತಾ ಇರ್ಬೋದು ಈಗ ನಮ್ಮ ಒನ್ ಆ್ಯಂಡ್ ಓನ್ಲಿ ಶ್ರೀಕಂಠ. ತುಂಬ ದಸರಾಗೆ ಬರಬೇಕಾದ್ರೆ ಸಿಕ್ಕಾಪಟ್ಟೆ ಹೆಸರು ಮಾಡಿದಂಥ ಆನೆ ಶ್ರೀಕಂಠ. ನಮ್ಮ ವಿಕ್ರಮ್ ಗೌಡ್ರ ಜೊತೆ ಮಾತಾಡ್ಬೇಕಾದ್ರೂ ಹೇಳಿದ್ರು ಇದ್ರ ಬಗ್ಗೆ, ಕೇಳಿದ್ದು. ಒನ್ ಆ್ಯಂಡ್ ಓನ್ಲಿ ಶ್ರೀಕಂಠ ಆನೆ ನೋಡ್ತಾ ಇದ್ದೀರಾ ಈಗ. ನಮ್ಮ ಅರ್ಜುನನಿಗೆ ಮತ್ತು ಅಭಿಮನ್ಯುಗೆ ಟಕ್ಕರ್ ಕೊಟ್ಟಂಥ ಆನೆ.
ಇವನಿಗೂ ಹೆಚ್ಚು ಕಮ್ಮಿ ಆಲ್ರೆಡಿ ಈಗ ಐವತ್ತೈದು ವರ್ಷ ಆಗಿದೆ, ಐವತ್ತೈದು ಐವತ್ತಾರು ವರ್ಷ ಆಗಿದೆ ಇದಕ್ಕೂ. ಬನ್ನಿ ನಮ್ಮ ಮುಂದೆ ಹೋಗೋಣ ಹಂಗೆ. ಮುಂದೆ ನಮ್ಮ ಸುಗ್ರೀವ ನಿಂತಿದ್ದಾನೆ. ಎಲ್ಲ ಹಸ್ರಲ್ಲೂ ಎಲ್ಲ ತಿನ್ನಿಸ್ತಾ ಇದ್ದಾರೆ ನಮ್ಮ ಶ್ರೀಕಂಠ ಆನೆಗೆ. ಇನ್ನು ಇಲ್ಲಿ ನೋಡೋಣ ನಮ್ಮ ಸುಗ್ರೀವಾನೆ. ಇನ್ನು ಎರಡು ಆನೆಗಳು ಈ ಹೊಸ್ದಾಗಿ ಬಂದಿರುವಂಥದ್ದು ನಮ್ಮ ರೂಪ ಮತ್ತು ಹೇಮಾವತಿ. ಒಂದು ಅಲ್ಲಿದೆ abhimanyu ತಗೋ. ಭೀಮಾ ನೋಡಿ, ಭೀಮಾ ಏನೋ ತರಲೆ ಮಾಡ್ತಾವನೆ.
ಕಳಿಸ್ತೀನಿ.
ಮಹೇಂದ್ರ ಮಹೇಂದ್ರ ಏಕಲವ್ಯ ಭೀಮಾ. ಇದರಲ್ಲಿ ಇನ್ನು ಬನ್ನಿ ನಮ್ಮ ಈಗ ಹೊಸ್ದಾಗಿ ಬಂದಿರುವಂಥ ಲೇಡಿ ಕ್ವೀನ್ ಹನ್ನೊಂದು ವರ್ಷದ ಹೇಮಾವತಿ ಆನೆ. ಹೋಗೋಣ, ನೋಡ್ಕೊಂಬರೋಣ. ಹೇಮಾವತಿ ಬಂದಿದ ತಕ್ಷಣ
ಪ್ರಸಾದ.
ಪ್ರಸಾದ ಆಗ್ತಾವ್ರೆ. ನೋಡ್ತಾ ಇರ್ಬೋದು ನೋಡ್ತಾ ಇರ್ಬೋದು ಹೇಮಾವತಿ ಆನೆ. ಹನ್ನೊಂದು ವರ್ಷದ ಆನೆ ಇದು, ಚಿಕ್ಕ ವಯಸ್ಸಿನ ಆನೆ. ಇಡೀ ಗ್ರೂಪಲ್ಲೆಲ್ಲ ಬಂದಾಗಿಂದ ಮಕನೇ ತೋರಿಸ್ತಾ ಇಲ್ಲಪ್ಪ. ಓಹೋ, ಎಲ್ಲಿ ಬೇದಿ ಆಗಿರಂಗೈತಲ್ಲ abhimanyu ನೋಡಿ ಇಲ್ಲಿ ನಿಂತಿದ್ದಾನೆ ಆರಾಮಾಗಿ. ಇವತ್ತು ತಾಲೀಮ್ಗೇನೋ ಬಂದಿರಲ್ಲಪ್ಪ ನಮ್ಮ abhimanyu, ಏನ್ಕೋ ಗೊತ್ತಿಲ್ಲ. ಎಲ್ಲೋ ರಾಜಾರೋಷವಾಗಿ ನಿಂತವನೆ ಇವತ್ತು. ಬಿಸಿಲು ಕಾಯ್ಕೊಂಡು ಎದುರು ಬಿಸಿಲನ್ನ ಎಲ್ಲ ಊಟ ಗೀಟ ಎಲ್ಲ ಆಗಿದೆ. ಇನ್ನು ಸ್ನಾನ ಗೀನ ಮಾಡಿಸ್ತಾರೆ ಇನ್ನು ಮಧ್ಯಾಹ್ನ. ಮಾಮೂಲಿನ ದಿನನಿತ್ಯದ ಚಟುವಟಿಕೆ ಏನಿದೆ ಅದು ಮಾಡ್ತಾ ಇರ್ತಾರೆ.
ಕ್ಯಾಮ್ರಾ ತುಂಬ್ತಾ ಇಲ್ಲ.
ನೋಡಿ ನಮ್ಮ ಸುಗ್ರೀವಾನಿಗೆ ಈಗ ಸ್ನಾನ ಮಾಡಿಸ್ತಾ ಇದ್ದಾರೆ. ಈಗ ನಮ್ಮ ಶ್ರೀಕಂಠ ಆನೆ, ಭೀಮಾ ಆನೆ ಎಲ್ಲದಕ್ಕೂ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ನಮ್ಮ ಸುಗ್ರೀವ ಆನೆಗೆ ಸ್ನಾನ ಮಾಡಿಸ್ತಾ ಇದ್ದಾರೆ.
One of the best. ಇದು ಕೂಡ ಒಂದು ಒಳ್ಳೆ ಕುಮ್ಕಿ ಆನೆ ಅಂತಲೇ ಹೇಳ್ಬೋದು ನಮ್ಮ ಸುಗ್ರೀವ ಆನೆನ. ಯಾಕೆಂದರೆ ಪ್ರತಿಯೊಂದು ಇದರಲ್ಲೂ ಇರ್ತಾನೆ ಕ್ಯಾಪ್ಚರಿಂಗಲ್ಲಿ ನಮ್ಮ ಸುಗ್ರೀವ ಮುಂದೆ. ಇರೋ ಇರೋ ಮಲಗಿಸ್ಲೆ. ನೋಡಿದ್ರೆ ಇಲ್ಲಿ ನಮ್ಮ ಏಕಲವ್ಯ ಕೂಡ ಬರ್ತಾ ಇದ್ದಾನೆ.
ಜಾಸ್ತಿ ಅಲ್ಲ, ಅದು ಕೈನ ಅಲ್ಲೇ ಮಾಡೋರದ್ ನೋಡು. ಸೊ ತಗುತ್ತಲು ಮುಡೈತ್ಲೆ ಹತ್ರ ಅದು. ಹ್ಞೂ ಹ್ಞೂ ಆಣೆ ತಲೆ ಅದು. ನಡೀತದ ಹೋಗ, ನೀರು ಕುಡಿಯಾಕ. ಹ್ಞೂ ಕಮ್ಮಿ ಇರಾಗಲೇ ಕುಡಿ, ಕಮ್ಮಿ ಇರಾಗಲೇ ಕುಡಿ. ಆಯ್ತಾ?
ಪೈಪ್ ಮಟ್ಟ ಅದು ನೋಡು ನಾಟಕ ಅದಕ್ಕೆ ಕೊಟ್ಟದಕ್ಕೆ.
ಭೀಮ ನೂರ ಇರ್ಬೇಕು. ಇದು ಏಜ್ ಆಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ಜಾಸ್ತಿ ಆಗಿಲ್ಲ ಇದು.
ಹ್ಞೂ, ಇದು ಲೀಸ್ಟಲ್ಲಿ ಇರ್ತದೆ. ಹ್ಞೂ ಹ್ಞೂ ಓದಿಸ್ಲಿಲ್ಲ ಅವ್ರನ್ನ. ಮರಗಸರ.
ಅಲ್ಲಿ ದೇವಸ್ಥಾನದವೆಲ್ಲ ಹೂವು ಹರಿಸಿರ್ತಾರಲ್ಲ, ಎಲ್ಲ ಎಲ್ಲ ಕ್ಲೀನಾಗಿ ತೊಳಿತಾರೆ, ತಗೊಂಡೋಗಿ ತಿರ್ಗಾ ಅಲ್ಲಿ ನಿಲ್ಲಿಸ್ತಾರ, ಎಲ್ಲ ಮಣ್ಣು ಎರ್ಸ್ಕೊತೈತಿ.
ಹ್ಞೂ.
ಅವ್ರು ಮಣ್ಣಿಲ್ಲ ಸದ್ಯ ಎರ್ಸ್ಕೊಳಕ್ಕೆ, ಶೆಡ್ ಇದ್ರೊಳಗೆ ಹಾಕ್ತಾರಲ್ಲ. ಇನ್ನು ನಮ್ಮ ಮಹೇಂದ್ರ ಕೂಡ ರೆಡಿ ಆಗ್ತಾ ಇದ್ದಾನೆ ಈಗ ಸ್ನಾನಕ್ಕೆ ಹೋಗೋಕ್ಕೆ. ನೋಡಿ, ನಮ್ಮ ಇಲ್ಲಿರುವಂಥ ಅರಮನೆಯಲ್ಲೇ ಇರುವಂಥ ಆನೆಗಳಿಗೆ ಮುದ್ದೆ ಕೊಡ್ತಾ ಇದ್ದಾರೆ.
ಕಂತಾನೆ. ಹೌದು.
ನಮ್ಮ abhimanyu ಕೂಡ ಬೆಳಗ್ಗೆ ತಾಲೀಮ್ ಬರಲಿಲ್ಲ, ಕಾರಣ ಸ್ವಲ್ಪ ಲೂಸ್ ಮೋಷನ್ ಆಗಿದೆ. ಈಗೆಲ್ಲ ಬಂದು ಡಾಕ್ಟ್ರು ಚೆಕ್ ಮಾಡಿ ಎಲ್ಲ ಹೋಗಿದ್ದಾರೆ. ಒಂಚೂರು ಪರವಾಗಿಲ್ಲ, ಸುಧಾರಿಸ್ಕೊಂಡಿದ್ದಾನೆ. ಇನ್ನೊಂದು ನಾಳೆ ನಾಡ್ದು ರಿಕವರ್ ಆಗಿ ತಾಲೀಮಿಗೆ ಎಂಟ್ರಿ ಕೊಡ್ತಾನೆ. ಬನ್ನಿ ನಮ್ಮ ಮುಂದಕ್ಕೆ ಹೋಗೋಣ, ತಿರ್ಗಾ ಶ್ರೀಕಂಠ ಆನೆನ ನೋಡೋಣ ಏನು ಮಾಡ್ತಾ ಇದ್ದಾನೆ.
ಲಕ್ಷ್ಮೀ ಥರ ಹುಲ್ಲೆಲ್ಲ ಮೇಲೆ ಹಾಕೊಂಡು ನಿಂತಿದೆ.
ಲೇ ತರ್ಲೆ ಬರೈತಾಗೆ. ಅಲ್ಲಿ ನೋಡಿ, ಕೊಟ್ಟಿರೋ ಮೇವ ಬಿಟ್ಬಿಟ್ಟು ಅಲ್ಲಿ ಹೋಗೋಣ ಹಿಂದಕ್ಕೆ ಮೇವು ತಿನ್ನೋಕ್ಕೆ. ಹಾಂ, ಕಾಲು ನೋಡಿ ಹೆಂಗೆ ಹಾಕೊಂಡ. ಬನ್ನಿ ಹಂಗೆ ಹೋಗೋಣ, ಎಲ್ಲ ರೆಸ್ಟ್ ಮಾಡ್ತಾ ಇದ್ದಾವೆ, ಮಾಡಲಿ. ಇನ್ನು ಸಾಯಂಕಾಲ ತಾಲೀಮ್ಗೆ ಹೋಗ್ತವೆ. ನಮ್ಮ ಲಕ್ಷ್ಮಿ ರೂಪ ಆನೆ ಇಲ್ಲ ಆರಾಮಾಗಿ ನಿಂತವೆ, ಮೇಲೆಲ್ಲ ಹುಲ್ಗಿಲ್ ಎರ್ಚ್ಕೊಂಡು ಆಟ ಆಡ್ಕೊಂಡು. ನೋಡಿ ಈಗ ತಾನೇ ವೆಯ್ಟಿಂಗ್ ಚೀಲಗಳು ಕೂಡ ಬಂದಿದೆ. ಆನೆಗಳ ಮೇಲೆ ಈಗ ಒರೆಸೋದಕ್ಕೆ ಮಾಡ್ತಾರಲ್ಲ, ಇದನ್ನು ಹಾಕಿ ಒಂದೆರಡು ದಿನ ಸ್ಟಾರ್ಟಿಂಗ್ ಟ್ರೈನಿಂಗ್ ಕೊಟ್ಟು ನಂತರ ಇದ್ರ ಮೇಲೆ ಮರದಂಬಾರಿನ ಒರೆಸ್ತಾರೆ. ಗೋಪಿ ಆನೆ ಕೂಡ ಫುಲ್ಲು ಆರಾಮಾಗಿ ನಿಂತಿದ್ದಾನೆ, ಒಂದು ಒಳ್ಳೆ ಬೆಸ್ಟ್ ಆನೆ ಅಂತಲೇ ಹೇಳ್ಬೋದು ಗೋಪಿ ಆನೆ ಕೂಡ. ಬನ್ನಿ ಮುಂದೆ ನಮ್ಮ ಡಿಂಪಲ್ ಕ್ವೀನು ಕಾವೇರಿ ಕೂಡ ನಿಂತಿದ್ದಾಳೆ, ಮಾತಾಡ್ಸೋಣ. ಕಾವೇರಿ ಆನೆ ನೋಡಿ ಯಾವ್ಯಾವ ಥರ ಟ್ರೈನಿಂಗ್ ಕೊಡ್ತಾರೆ ಪಾಪ ಈಗ.
ಸೊ ನೋಡಿದ್ರಲ್ಲ ಇವತ್ತಿನ ವೀಡಿಯೋ ಯಾವ ಥರ ಇತ್ತು ಅಂತ. ನಮ್ಮ ಶ್ರೀಕಂಠ ಆನೆ ಕೂಡ ನೋಡ್ದು, ಸುಗ್ರೀವ ಆನೆ ಕೂಡ ನೋಡ್ದು, ಪ್ರತಿಯೊಂದು ಆನೆಗಳ್ನು ಕೂಡ ನೋಡಿದ್ದೀವಿ. ಮತ್ತು ಆನೆ ಸ್ನಾನ ಮಾಡಿಸೋದು ಎಲ್ಲ ದಿನನಿತ್ಯ ಚಟುವಟಿಕೆಗಳನ್ನ ತೋರಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಇತ್ತೀಚೆಗೆ ಈಗ ತಾನೇ ಈಗ ನಮ್ಮ ಮೂಟೆಗಳು ಕೂಡ ಬಂದಿದ್ದಾವೆ, ಮೂಟೆಗಳು ಕೂಡ ಬಂದಿದ್ದಾವೆ. ಇನ್ನು ಅವತ್ತರಲ್ಲೂ ಮುಂದೆ ತಯಾರಿ ಮಾಡ್ತಾರೆ. ಅವು ಒಂದು ಮೂರು ನೂರ ಮೂವತ್ತು ನೂರೈವತ್ತು ಕೆ ಜಿ ಇರ್ತವೆ ಒಂದೊಂದು ಮೂಟೆಗಳು. ಅವಕ್ಕೂ ಆನೆ ಮೇಲೆ ಕೂರಿಸಿ ಹಾಕಿ ಆನೆ ಮೇಲೆ ಟ್ರೈನಿಂಗ್ ಎಲ್ಲ ಕೊಡ್ತಾರೆ. ಇನ್ನು ಮುಂದೆ ಮರದಂಬಾರಿ ಒರೆಸೋದು ಇನ್ನೂ ಟೈಮ್ ಇದೆ ಎಲ್ಲ, ನೋಡೋಣ, ಅದನ್ನು ಕೂಡ ವೀಡಿಯೋ ಮಾಡೋಣ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಬಾಯ್.